ಓಂ ನಮೋ ವೆಂಕಟೇಶಾಯ. ನಮಸ್ಕಾರ. ನಾವು ಬೆಳಗ್ಗೆ ಇವತ್ತು ಮುಗಿಲಿ ಮುಗಿಲಿಯಲ್ಲಿ ಬೆಳಗ್ಗೆ ಒಂದು ಮೂರುವರೆಗೆ ಬಿಟ್ವಿ. ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಈಗ ಕಾಣಿಪಾಕಂ ಹೋಗೋ ರಸ್ತೆ ಇದು. ಅಂದರೆ ಇಲ್ಲೊಂದು ಬಂಗಾರಪಾಳ್ಯಂ ಇದೆಯಲ್ಲ, ಅಲ್ಲಿ ಸರಿಯಾಗಿ ನಾವು ತಿರ್ಕೊಂತೀವಿ. ಆ ತಿರ್ಕೊಂಡ್ಮೇಲೆ ಅಲ್ಲಿಂದ ಈಗ ಮತ್ಯಂ ಮತ್ಯಂ ರೋಡ್ ಹೋಗ್ತೀವಲ್ಲ, ಆ ರೋಡು ಬರ್ತಾ ಇರ್ತೀವಿ. ಓಂ ಗೋವಿಂದ ಗೋವಿಂದ. ಈಗ ನಾವು ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಇದು ಯಾವ ಟೈಮ್ ಬಿಟ್ಟಿದ್ರೆ?
ಬೆಳಿಗ್ಗೆ ಬಿಟ್ಟಿದ್ದು
ಹಾಂ,
ಮೂರುವರೆ.
ಮೂರುವರೆಗೆ ನಾವು ಬಿಟ್ಟಿರೋದು.
ಮು ಹಾಂ,
ಇವಾಗ ಮುತ್ತು ಕ್ರಾಸ್ ಹೋಗ್ತಾ ಇದ್ದೀವಿ ಅಂತ ಹೇಳು.
ಹೀಗೆ ಬಂದದ್ದು ಟೈಮು
ಇವಾಗ ಬಂದಿದ್ದು ಟೈಮು
ಆರೂವರೆ.
ಆರೂವರೆ ಟೈಮು.
ಆರೂವರೆ.
ನಾವು ಇವಾಗ ಹೋಗ್ತಾ ಇರೋದು ಯಾರ್ಯಾರು ಅಂದ್ರೆ ಇಲ್ಲಿ ಶಂಕರಣ್ಣವರು, ಗೋವಿಂದಪ್ಪ ಅವರು, ಎಮ್ ಎಲ್ ಎ ಬ್ಯಾಂಕ್ ಅವರು,
ಹಾಂ, ಎಮ್ ಎಲ್ ಎ
ನಾಗರಾಜಣ್ಣವರು, ಆಮೇಲೆ ಅಣ್ಣ ನಿಮ್ಮ ಹೆಸರು ಶ್ರೀನಿವಾಸ್
ಶ್ರೀನಿವಾಸ್
ಕದ್ರಿಪುರ,
ಕದ್ರಿಪುರ ಶ್ರೀನಿವಾಸ್ ಅಣ್ಣರು, ಲವಕುಶ, ದೇವರಾಜ್ ಇವರು ನಮ್ಮ ಹಾಗೆ ಹೆಸರು ಆ
ಇವರು
ರಾಜಗೋಪಾಲ್, ಕೊಟಕ್ ಬ್ಯಾಂಕ್ ರಾಜಗೋಪಾಲ್.
ಕೋಟೆ ರಾಜಗೋಪಾಲ್ ಅಣ್ಣರು.
Kotak
Kotak Kotak bank
Kotak bank.
Kotak bank.
Kotak
ನಾವು ಇಷ್ಟು ಜನ, ನಾವು ಆರು ಜನ ಇಲ್ಲಿ ಹೋಗ್ತಾ ಇದ್ದೀರಿ.
ಇನ್ನೂ ಒಂದು
ಇನ್ನೂ ಒಂದು
చెప్పు.
ಗೋವಿಂದ
ಗೋವಿಂದ ಗೋವಿಂದ.
ಗೋವಿಂದ. ಬೆಳಗ್ಗೆ ಹೆಂಗಿದೆ ಅಂದರೆ
ಇದು ನಾವು ಇಲ್ಲಿಂದ ಹೋದ್ರೆ ಬಂಗಾರ ಪಳ್ಳಿ ಬಗ್ಗೆ
ತಂಪಾಗಿದೆ ವಾತಾವರಣ. ಆ ಮೋಡಗಳು, ಆ ಬೆಟ್ಟಗಳು,
ಹೋದ್ರೆ ಬಂಗಾರ ಪಳ್ಳಿ ಹೋಗ್ತದೆ.
ಆ ಕಡೆ ಈ ಕಡೆ, ಅಂದರೆ ಒಳ್ಳೆ ಆಕ್ಸಿಜನ್, ಒರಿಜಿನಲ್ ಆಕ್ಸಿ ಆಕ್ಸಿಜನ್ ಸಿಗುತ್ತೆ ಬಾಡಿಗೆ.
ಬಂಗಾರ ಪಳ್ಳಿ దగ్గರೆ
ಅಣ್ಣ ಏನಂತೀರಣ್ಣ? ಒರಿಜಿನಲ್ ತಾನೇ ಇದು ಗಾಳಿ ಆಕ್ಸಿಜನ್ ನಡ್ಕೊಂಡು ಹೋಗ್ತಾ ಇದ್ರೆ.
ಹ್ಞೂ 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 ಒಳ್ಳೆ ವಾತಾವರಣ, ಒಳ್ಳೆ ವಾತಾವರಣ.
ಹಾಂ,
ಕೂಲ್ ಆಗಿದೆ,
ಈ ಬೆಟ್ಟ ಗುಟ್ಟಗಳು, ಹಾಂ ಹಾಂ
ಊರು ಮಾರ್ನಿಂಗ್ ಮಾಮೂಲಿ
ಒಳ್ಳೆ ಗಾಳಿ,
ಹಾಂ, ನಮ್ಮ ಬಾಡಿಯಲ್ಲಿ ಏನೇ ಇದ್ರೂ ಕೂಡ ಎಲ್ಲ ಔಟ್ ಆಗ್ಬಿಡುತ್ತೆ.
ಔಟ್ ಆಗಿಬಿಡುತ್ತೆ.
Gas out.
ಇದು ನಿಜ ಗ್ಯಾರಂಟಿ ಏನಿದೆ?
ಈಗ ಮತ್ತಂ ಮತ್ತೆ ನಾವು ಆಂಜನೇಯ ಸ್ವಾಮಿ ಗುಡಿ ಹತ್ರ ಬಂದಿದ್ದೀವಿ. ಮತ್ತೆ ಆಂಜನೇಯ ಸ್ವಾಮಿ ಗುಡಿ ಹತ್ರ ನಾರಾಯಣ ನಾರಾಯಣ ನಾರಾಯಣ. ಈಗ ಮತ್ತೆ ವೀಕ್ಷಕರೇ ನಮಸ್ಕಾರ. ಈಗ ನಾವು ಮತ್ಯಂ ಮತ್ಯಮ್ಮಲ್ಲಿ ಬಂದಿದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ಗುಡಿ ಹತ್ರ ದರ್ಶನ ಮಾಡ್ಕೊಂಡು ನೀನು ಇಲ್ಲೇನು ಹೊರಡಬೇಕು. ಇದೇ ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಭಾಗದ ಅರ್ಚಕರೊಬ್ಬರು ನಮ್ಗೆ ಸಿಕ್ಕಿದ್ರು. ಈಗ ಅವ್ರು ಮಾತಾಡಿಸ್ತೀನಿ, ಬನ್ನಿ. ನಮಸ್ಕಾರ ಸ್ವಾಮಿ. ಸರ್ ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಇಲ್ಲಿ ಎಷ್ಟು ಎಷ್ಟು ವರ್ಷ ಆಯ್ತು ಸ್ವಾಮಿ ಇಲ್ಲಿ ಬಂದು ನೀವು?
ನಾನು ಬಂದು ಇಲ್ಲಿ ಎರಡೂವರೆ ವರ್ಷ ಆಯಿತು.
ಹೌದಾ? ಹಾಂ ಹಾಂ. ನೀವು ಪ್ರಾಪರ್ ಸ್ವಾಮಿ?
ಪ್ರಾಪರ್ ಶ್ರೀನಿವಾಸಪುರ ನಮ್ಮದು.
ಹಾಂ, ಟೌನೇನಾ ಬೇರೆ ವಿಲೇಜ್?
ಇಲ್ಲ, ಪಕ್ಕದಲ್ಲಿ ಲಕ್ಷ್ಮೀಪುರದ ಹತ್ರ ಗುಂದೇಡು ಅಂತ ಒಂದು ಹಳ್ಳಿ.
ಹಾಂ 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 ಲಕ್ಷ್ಮೀಪುರ ಗೊತ್ತೇಳಿ.
ಲಕ್ಷ್ಮೀಪುರದ ಹತ್ರ ಒಂದು ಹಳ್ಳಿ,
ಹಾಂ
ಲಕ್ಷ್ಮೀಪುರದ ಹತ್ರ ಗುಂದೇಡು ಅಂತ ಒಂದು ಹಳ್ಳಿ.
ಹಾಂ ಹಾಂ. ನಾವೆಲ್ಲ ಮುಳ್ಬಾಗ್ಲವರು.
ಹೇಳಿದ್ರು ಹೇಳಿದ್ರು ಬೆಳಗ್ಗೆ ಹೇಳಿದ್ರು.
ಹಾಂ, ಮುಳ್ಬಾಗ್ಲಿಂದ ಬಂದಿದ್ವಿ. ಚೆನ್ನಾಗಿದೆ ಸ್ವಾಮಿ ಗುಡಿ, ದೇವಸ್ಥಾನ ದೊಡ್ಡದಾಗಿದೆ ಆಂಜನೇಯ ಸ್ವಾಮಿ.
ಪ್ರತಿ ಮಂಗಳವಾರ ಇಲ್ಲಿ ಸ್ವಾಮಿಗೆ ಅಭಿಷೇಕ ಅನ್ನದಾನ ನಡೀತದೆ.
ಹೌದಾ?
ಪ್ರತಿ ಪೌರ್ಣಮಿ ದಿನ ಸ್ವಾಮಿಗೆ ಅಭಿಷೇಕ ಅನ್ನದಾನ ನಡೀತದೆ.
ಹಾಂ ಹಾಂ ಹಾಂ
ಅದೇ ರೀತಿ ಪೂರ್ವಭಾದ್ರ ನಕ್ಷತ್ರ, ಕರ್ನಾಟಕದಲ್ಲಿ ಆಂಜನೇಯ ಸ್ವಾಮಿದು ಮೂಲ ನಕ್ಷತ್ರ, ಜನ್ಮ ನಕ್ಷತ್ರ ಅಂತ ಕರೀತಾರೆ.
ಹಾಂ ಹೌದು.
ಡಿಸೆಂಬರ್ ತಿಂಗಳಲ್ಲಿ ಅಲ್ಲಿ ಹನುಮ ಜಯಂತಿ ಮಾಡ್ತಾರೆ.
ಹ್ಞೂ
ಆದರೆ ಇಲ್ಲಿ ಆಂಧ್ರದಲ್ಲಿ ಮೂಲ ನಕ್ಷತ್ರ ಅಲ್ಲ, ಪೂರ್ವಭಾದ್ರ ನಕ್ಷತ್ರವನ್ನು ಸ್ವಾಮಿ ಜನ್ಮ ನಕ್ಷತ್ರ ಅಂತ ಕರೀತಾರೆ ಇಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಮೇ ತಿಂಗಳಲ್ಲಿ ಮಾಡ್ತಾರೆ ಇಲ್ಲಿ ಹನುಮ ಜಯಂತಿ. ಹಾಗಾಗಿ ಪೂರ್ವಭಾದ್ರ ನಕ್ಷತ್ರ ಯಾವತ್ತು ಬರುತ್ತೋ ಆವತ್ತಿನ ದಿನ ಇಲ್ಲಿ ಸ್ವಾಮಿಗೆ ಸುದರ್ಶನ ಹೋಮ, ಅಭಿಷೇಕ ಮತ್ತು ಅನ್ನದಾನ ನಡೀತದೆ.
ಹ್ಞೂ ಇಪ್ಪತ್ತೆರಡಿಗೆ ಚೆನ್ನಾಗಿ ಮಾಡಿದ್ರೆ ಇಲ್ಲಿ?
ಇಪ್ಪತ್ತೆರಡು ಮಾಡಿದ್ರು. ಇಲ್ಲಿ ಊರಲ್ಲಿ ರಾಮಾಲಯ ಇದೆ, ರಾಮರ ದೇವಸ್ಥಾನ ಇದೆ.
ಹಾಂ, ಅಂದರೆ ಇಪ್ಪತ್ತೆರಡಿಗೆ ನಮ್ಮ ರಾಮಂದು ಪ್ರತಿಷ್ಠಾಪನೆ ದಿವಸ ಪ್ರತಿ ಗ್ರಾಮ ಗ್ರಾಮ ಹಳ್ಳಿ ಹಳ್ಳಿಯಲ್ಲಿ ಮಾಡಿದ್ರು.
ಸೊ ಆಯ್ತು, ಅರ್ಥ ಆಯ್ತು. ರಾಮರ ಪ್ರತಿಷ್ಠಾಪನೆ ದಿನಾನೇ ಅಲ್ಲ, ನೀವು ಹೇಳಿದ ನಂಗೆ ಅರ್ಥ ಆಗ್ತಿದೆ.
ಹ್ಞೂ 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 ಹಾಂ, ಅಲ್ಲಿ ಮಾಡಿದ್ರು.
ನಮ್ಗೆ ಏನಂದ್ರೆ ಇಲ್ಲಿ ರಾಮ ಭಕ್ತ ಊರಿನೊಳಗೆ ರಾಮರ ದೇವಸ್ಥಾನನೇ ಇದೆ. ಸೊ ಅಲ್ಲಿ ವಿಶೇಷವಾಗಿ ಇಟ್ಕೊಂಡಿದ್ವಿ.
ಓಕೆ. ಬೆಲ್ಲ ಬೆಲ್ಲ ಬೆಲ್ಲದ ಬೆಲ್ಲ ಮಾಡ್ತಾರಲ್ಲ ಆ ಮಿಷಿನು. ಎತ್ಕೋ ಎತ್ಕೋ ಎತ್ಕೋಪ್ಪ, ಪರವಾಗಿಲ್ಲ. ನಾ ಯಾವೂರ್ನ ಇದೆ? ಮುಂದ್ರ ಮುಂದ್ರಿ ಮುಂದ್ರಿ ಇದು ಯಾವೂರು?
ಯಾವ ಸ್ವಾಮಿ?
ಹಾಂ,
ಮತ್ತಿನ ಕ್ರಾಸ.
ಮತ್ತಿಂ ಕ್ರಾಸ್. ಬೆಲ್ಲ ಸಂರಕ್ಷಣೆ ಮಾಡ್ತಾರೆ. ಬೆಲ್ಲ ಬೆಲ್ಲದ್ದು ಜ್ಞಾನ ಅಂತ ನೇಮ ತೆಲುಗು ತೆಲುಗಲ್ಲಿ ಹಾಂ ಗಾಣಿಗೆ ಅಂತಾರೆ ಅದು.
ಯಾನಿ ಯಾನಿಗೆ
ఏ ఊరు నుంచి వస్తున్నారు మీరు?
ಮುಳ್ಬಾಗಲ.
మేము ముల్బాల్ నుంచి వచ్చినాం స్వామి, తిరుపతి.
తిరుపతి.
ಹಾಂ, ಬೆಲ್ಲ ಬೆಲ್ಲ ಮಾಡೋದು ಬೆಲ್ಲ.
ఏడు లక్షలంట సైడ్, ఏడు లక్షలంట సైడ్.
ಹಾಂ ఈడా బెల్లం చూస్తామన్నా, బెల్లం చేసి ఎట్లా చేస్తాం ఏం
కావాలంటే కొద్దిగా ఎత్తుకోవాలంతే.
అంతే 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 అంతే.
యా ఊరు మీదే?
ముల్బాగల
మూల్బాగులా.
షర్ట్కట్టు. ಇನ್ನೊಂದು మీరు రోడ్ పక్కనే ఉంది గ్యానిಗೆ ನೋಡಿದ್ದು ಬೆಲ್ಲ, ಬೆಲ್ಲದ್ದು ಬಿಸಿ ಬಿಸಿಯಾಗಿ ಮಾಡ್ತಾರಲ್ಲ ಆ ಬೆಲ್ಲ ಪಾಕ ಸೂಪರ್ ಸೂಪರ್ ಬೆಲ್ಲ. ಗೋವಿಂದ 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 ಗೋವಿಂದ
ಗೋವಿಂದ ಗೋವಿಂದ.
ಗೋವಿಂದ. ನೋಡು ಗೋ ಗೋವಿಂದ ಪಟೇಲ್ ಅట్లా తినేసారు.